ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳು.
ಇಂದು ಬೀದರ್ ನಗರದಲ್ಲಿ ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ಸೆಂಟ್ರಲ್ ಗೌರ್ಮೆಂಟ್ ಪೊಲೀಸ್ ಗಳಾದ ಸಿಆರ್ಪಿಎಫ್ ತಂಡದೊಂದಿಗೆ ಇಂದು ಬೀದರ್ ನಗರದಲ್ಲಿ ಒಂದು ಬೀದರ್ ಜಿಲ್ಲಾ ಪೊಲೀಸ್ ಹಾಗೂ ಸಿಆರ್ಪಿಎಫ್ ತಂಡದೊಂದಿಗೆ ಇಂದು ಬೀದರ್ ನಗರದಲ್ಲಿ ಮಹತ್ವದ ಒಂದು ಅಭಿಯಾನ ನಡೆಸಲಾಯಿತು. ಈ ಒಂದು ಅಭಿಯಾನ ಏನಂದ್ರೆ, ಬೀದರ್ ನಗರದಲ್ಲಿ ಭಾರಿ ರೂಟ್ ಮಾರ್ಚ್ ಅನ್ನು ನಡೆಸಲ ನಡೆಸುವ ಮೂಲಕ ಈ ಒಂದು ವಿಶೇಷ ಅಭಿಯಾನವನ್ನು ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಹಾಗೂ ಸಾರ್ವಜನಿಕರ ಹಿತ ರಕ್ಷಣೆ ಕೈಗೊಳ್ಳಲು ಒಂದು ಈ ಒಂದು ಅಭಿಯಾನ ನಡೆಸಲಾಗಿದ್ದು, ಈ ಒಂದು ವಿಶೇಷ ಅಭಿಯಾನದಲ್ಲಿ ಬೀದರ್ ಜಿಲ್ಲಾ ಎಸ್ ಪಿ ಅವರು ಹಾಗೂ ವಿಶೇಷವಾಗಿ ಸಿಆರ್ಪಿಎಫ್ ತಂಡದ ಪ್ರಮುಖ ಸಿಬ್ಬಂದಿಗಳು ಹಾಗೂ ಅವರ ತಂಡದೊಂದಿಗೆ, ಬೀದರ್ ಜಿಲ್ಲಾ ತಂಡದೊಂದಿಗೆ ಇಂದು ಬೀದರ್ ನಗರದಲ್ಲಿ ಒಂದು ಅಭಿಯಾನ ನಡೆಸಲಾಯಿತು. ಈ ಒಂದು ಅಭಿಯಾನವನ್ನು
ಬೀದರ್ ನಗರದಲ್ಲಿ ಸಿಆರ್ಪಿಎಫ್ ಹಾಗೂ ಜಿಲ್ಲಾ ಪೊಲೀಸರ ಸಹಯೋಗದಲ್ಲಿ ರೂಟ್ ಮಾರ್ಚ್ ನಡೆಸಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಪೊಲೀಸ್ ಹಾಗೂ ಬೀದರ್ ಜಿಲ್ಲಾ ಪೊಲೀಸರ ಸಹಯೋಗದೊಂದಿಗೆ ಭಾರೀ ರೂಟ್ ಮಾರ್ಚ್ ನಡೆಸಲಾಗಿದೆ. ಈ ವಿಶೇಷ ಅಭಿಯಾನ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಹಾಗೂ ಸಾರ್ವಜನಿಕ ಸುರಕ್ಷತೆಗಾಗಿ ಕೈಗೊಳ್ಳಲಾಗಿದೆ. ಬೀದರ್ ನಗರದಲ್ಲಿ ಕೇಂದ್ರ ಸರ್ಕಾರದ C R P F C R P F Rapid Action Force ತಂಡದ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಜಿಲ್ಲಾ ಪೊಲೀಸ್ ಬಲಗಳೊಂದಿಗೆ ಕೈಜೋಡಿಸಿ ನಗರದಲ್ಲಿನ ಪ್ರಮುಖ ಸ್ಥಳಗಳಲ್ಲಿ ಪಥಸಂಚಲನ ನಡೆಸಿದ್ದಾರೆ. ಈ ಮಾರ್ಚ್ ಪೊಲೀಸರ ಸನ್ನದ್ಧತೆ ಹಾಗೂ ಭದ್ರತೆ ದೃಢಪಡಿಸುವ ನಿಟ್ಟಿನಲ್ಲಿ ಅತ್ಯಂತ ಮಹತ್ವದ್ದು. ಎಸ್ಪಿ ಹೇಳಿಕೆ. ಈ ಸಂದರ್ಭದಲ್ಲಿ ಬೀದರ್ ಎಸ್ಪಿ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ನಗರದ ಜನತೆಗೆ ಭದ್ರತೆ ನೀಡುವ ಉದ್ದೇಶದಿಂದ ಈ ಮಾರ್ಚ್ ಹಮ್ಮಿಕೊಳ್ಳಲಾಗಿದೆ. ಯಾವುದೇ ಅನಿಸನಿತ ಪರಿಸ್ಥಿತಿಗಳನ್ನು ತಡೆಗಟ್ಟಲು ಹಾಗೂ ಸಾರ್ವಜನಿಕರಲ್ಲಿ ಭದ್ರತಾ ಭರವಸೆ ಮೂಡಿಸಲು ಇದು ಸಹಾಯಕವಾಗಲಿದೆ ಎಂದರು. ಈ ಪಥಸಂಚಲನ ನಗರದ ಪ್ರಮುಖ ಪ್ರದೇಶಗಳಲ್ಲಿ ಪ್ರಮುಖ ಸ್ಥಳಗಳ ಹೆಸರು ಮೂಲಕ ಸಾಗಿತು. ಸಾರ್ವಜನಿಕರು ಈ ಮೆರವಣಿಗೆಯನ್ನು ಕುತೂಹಲದಿಂದ ವೀಕ್ಷಿಸಿದರು ಮತ್ತು ಭದ್ರತಾ ಪಡೆಗಳ ಭರವಸೆ ಮೆಚ್ಚಿದರು. ಇಂತಹ ಕಾರ್ಯಾಚರಣೆಗಳು ನಗರದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಯ್ದುಕೊಳ್ಳಲು ಸಹಾಯಕವಾಗುತ್ತವೆ. ಬೀದರ್ ಜನತೆಗೆ ಸುಭದ್ರ ಮತ್ತು ಶಾಂತಿಯುತ ಪರಿಸರ ಒದಗಿಸಲು ಪೊಲೀಸರು ಸದಾ ಸಜ್ಜಾಗಿದ್ದಾರೆ. ಇದೇ ರೀತಿಯ ಇತ್ತೀಚಿನ ಅಪ್ಡೇಟ್ಸ್ಗಾಗಿ ಸಂಪರ್ಕದಲ್ಲಿರಿ ಈ ನಿಮ್ಮ BANGALORE NEWS nine. ನಾನು ನಿಮ್ಮ ಸಂತೋಷ್ ನಾಟೇಕರ್. ಧನ್ಯವಾದಗಳು.
ನಮ್ಮ ಬೀದರ್ ಸುರಕ್ಷತೆಗಾಗಿ ಹಾಗೂ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಆ, ಕೇಂದ್ರ ಸರ್ಕಾರದಿಂದ C R P F Rapid Action Force ಸುಮಾರು ಐವತ್ತು ಸಿಬ್ಬಂದಿಗಳು ಇಲ್ಲಿಗೆ ಬಂದು ಇಲ್ಲಿ ಬೀದರ್ ಏರಿಯಾ ಫೆಮಿಲಿಯರೈಸೇಷನ್ ಅಂದರೆ ಎಲ್ಲ ಪ್ರದೇಶಗಳನ್ನು ನೋಡಿಕೊಳ್ಳುವುದು ಹಾಗೂ ಆ, ನಮ್ಮ ಲೋಕಲ್ ಪೊಲೀಸರೊಟ್ಟಿಗೆ ಸಮನ್ವಯ ಸಾಧನೆ ಮಾಡಬೇಕಂತ ಹೇಳಿ ಕೋಆರ್ಡಿನೇಷನ್ ಎಕ್ಸಸೈಸ್ ಆಗಿ ಇವತ್ತು ರೂಟ್ ಮಾರ್ಚ್ ಮಾಡಿದ್ದಾರೆ. ಆ, ಇವತ್ತು ಆ, ಬೀದರ್ ಸಿಟಿಯಲ್ಲಿ ರೂಟ್ ಮಾರ್ಚ್ ಮಾಡಿದ್ದಾರೆ ಹಾಗೂ ನಾಳೆ ನಾಡಿದ್ದು ಹುಮ್ನಾಬಾದಲ್ಲಿ, ಅದಾದ ನಂತರ ಬಾಲ್ಕಿ ತಾಲೂಕಿನಲ್ಲಿ ಕೂಡ ರೂಟ್ ಮಾರ್ಚ್ ಮಾಡಿ ಆ, ಈ ಪ್ರಕ್ರಿಯೆಯನ್ನು ಮುಗಿಸ್ತಾರೆ. ಆ, ಒಟ್ಟಿನಲ್ಲಿ ಬೀದರ್ ಕಾನೂನು ಸುವ್ಯವಸ್ಥೆ ಆ, ಕಾಪಾಡುವ ನಿಟ್ಟಿನಲ್ಲಿ ಸೆಂಟ್ರಲ್ ಆರ್ಮ್ಡ್ ಫೋರ್ಸಸ್ ಒಟ್ಟಿಗೆ ಕೂಡ ಸಮನ್ವಯ ಸಾಧನೆ ಮಾಡೋಕ್ಕೆ ಈ ರೂಟ್ ಮಾರ್ಚನ್ನು ನಿಯೋಜನೆ ಮಾಡಲಾಗಿದೆ.
Okay, thank you sir.
Thank you.
ಇದು ಕರೆಕ್ಟ್ ಮಾಡಿ ಲಾಸ್ಟ್ ವಿಡಿಯೋ ಮಾಡ್ಕೊಂಬಂದು.